ಚಿದಂಬರ ಸಾವಿತ್ರ್ಯಾಸ್ತ್ರಮಧಿವತಾ ಭವನ್ ನೈವೇದ್ಯಂ ಸಮರ್ಪಯಾಮಿ. ಸೆಕೆಂಡ್ ರೋಡ್ ಚಾ ಅದ್ರಿ, ಕೂಡ್ರಿ.
ಆತ್ಮೀಯರೇ ನಮಸ್ಕಾರ. ಇವತ್ತು ನಾವು ಶ್ರೀ ಚಿದಂಬರೇಶ್ವರ ಒಂದು ದಿಂಡಿ ಪ್ರಯುಕ್ತ ನಾವು ಪಾದಯಾತ್ರೆ ಹೊರಟಿದ್ದೀವಿ. ಆತ್ಮೀಯರೇ, ಪಾದಯಾತ್ರೆ ಅಂತಂದ್ರೆ ಅತ್ಯಂತ ಪ್ರಮುಖವಾದದ್ದು. ಯಾಕೆ ಅಂತಂದರೆ ಈ ಪಾದಯಾತ್ರೆಯಲ್ಲಿ ಒಬ್ಬ ಮನುಷ್ಯ ತನ್ನ ಮನಸ್ಸನ್ನು ಮತ್ತು ದೈಹಿಕವಾಗಿ ಒಂದು ದೈಹಿಕ ತ್ರಾಸು ತಗೊಂಡಾದ್ರೂ ಚಿಂತೆ ಇಲ್ಲ, ಒಂದು ಪಾದಯಾತ್ರೆಯನ್ನು ಮಾಡ್ತಾನೆ. ಯಾಕಂದರೆ ಈ ಪಾದಯಾತ್ರೆ ಮಾಡೋದ್ರ ಉದ್ದೇಶ ಏನಪ್ಪ ಅಂತಂದ್ರೆ ನಮ್ಮ ಒಂದು ವೈಯಕ್ತಿಕ ದೇಹದ ದಂಡನೆ ಮತ್ತು ಮನಸ್ಸಿನ ಏಕಾಗ್ರತೆ ಇದ್ದಾಗ ಮಾತ್ರ ಈ ಪಾದಯಾತ್ರೆ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇದೆ. ಈಗ ನಾವು ಮುರುಗೋಡದ ಶ್ರೀ ಶಿವ ಶಿವಚಿದಂಬರೇಶ್ವರ ಒಂದು ದೇವಸ್ಥಾನಕ್ಕೆ ನಾವು ಪಾದಯಾತ್ರೆ ಮುಖಾಂತರ ಹೊರಟಿದ್ದೀವಿ. ನಿನ್ನೆ ನಾವು ಚಂದ್ರಿಗಿಂದ ಇವತ್ತು ನಾವು ಯರಗಟ್ಟಿವರೆಗೆ ಒಂದು ಪಾದಯಾತ್ರೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಈ ಪಾದಯಾತ್ರೆ ಅನ್ನೋದ ಉದ್ದೇಶ ಏನಪ್ಪ ಅಂದ್ರೆ, ವಾಹನಗಳಿವೆ, ಆ ವಾಹನಗಳಲ್ಲಿ ಹೋಗಿ ನಾವು ದೇವರ ದರ್ಶನ ಪಡಿಬೋದು. ಆದರೆ ಅದಕ್ಕೆ ಅದಕ್ಕಿಂತ ನಮಗೆ ಹೆಚ್ಚಿನ ಒಂದು ಸುಖ ಮತ್ತು ನೆಮ್ಮದಿ ಸಿಗೋದು ಈ ಪಾದಯಾತ್ರೆಯಲ್ಲಿ. ಈ ಪಾದಯಾತ್ರೆ ಮಾಡಿದ್ರ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮತನವನ್ನು ಬಿಟ್ಟು ನಾವು ಭಗವಂತನನ್ನು ನಾಮ ಸದಾ ಭಗವಂತನ ನಾಮಸ್ಮರಣೆ ಮಾಡ್ತಾ ನಾವು ಒಂದು ಭಗವಂತನ ಸನ್ನಿಧಿಗೆ ಹೋದಾಗ ನಮ್ಗೆ ಅತ್ಯಂತ ಸಾಕ್ಷಾತ್ಕಾರ ಆಗ್ತದ, ಅತ್ಯಂತ ಖುಷಿ ಆಗ್ತದ, ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ಪ್ರಾಪಂಚಿಕ ಸುಖದಲ್ಲಿ ನಾವು ಬಿದ್ದು ತೊಳಲಾಡ್ತಾ ಇದ್ದೀವಿ. ಆ ಪ್ರಾಪಂಚಿಕ ಸುಖ ಕೊನೆಯವರೆಗೂ ಅಲ್ಲ, ಆದರೆ ಈ ಭಗವಂತನ ಸಾನ್ನಿಧ್ಯ ಕೊನೆಯವರೆಗೂ ಇರ್ತದೆ. ಆ ಉದ್ದೇಶದಿಂದ ಪಾದಯಾತ್ರೆ ಮಾಡೋದಂತಂದರೆ ನಮ್ಮ ಮನಸ್ಸನ್ನು ಏಕಾಗ್ರತೆ ಇರ್ತದ, ದೇಹಕ್ಕೆ ದಂಡನೆ ಆಗ್ತದ. ಯಾವಾಗಲೂ ತೊಂದರೆಯಿಂದ ಸಿಕ್ಕಂಥ ಸುಖ ಬೇರೆ ಎಲ್ಲದನ್ನೂ ಸಿಗಂಗಿಲ್ಲ. ಆ ಉದ್ದೇಶಕ್ಕೆ ನಾವು ಪಾದಯಾತ್ರೆ ಅಂಥೇಳಿ ಈಗ ನಾವು ಹೊರಟಿದ್ದೀವಿ. ಈಗ ಏನ ಈಗ ನೋಡಿದ್ರೆ ನೀವು ಒಂದು ಇದು ಈ ಥರ ನಾವು ಭಜನೆಯನ್ನು ಮಾಡ್ತಾ ಮಾಡ್ತಾ ಆನಂತರ ಪಾದಯಾತ್ರೆಯಲ್ಲಿ ಹೋಗುವಾಗ ಸಾಕಷ್ಟು ಜನರು ಸಿಗ್ತಾರೆ. ಅವರೆಲ್ಲ ತಮ್ಮ ಭಕ್ತಿಪೂರ್ವಕವಾದಂಥ ಹಲವಾರು ಸೇವೆಗಳನ್ನು ಸಲ್ಲಿಸ್ತಾರೆ. ಈ ಪಾದಯಾತ್ರೆಯಲ್ಲಿ ನಾನಾ ಥರದ ವ್ಯಕ್ತಿಗಳು ಇರ್ತಾರೆ. ಅವರೆಲ್ಲರೂ ಸಮ್ಮುಖದಲ್ಲಿ ನಾವು ಕೂಡಿಕೊಂಡು ಹೊರಟಾಗ ಯಾರ್ಯಾರೋ ಬಂದಿರ್ತಾರೆ, ಅವರೆಲ್ಲರ ಹೊಸ ಹೊಸ ಪರಿಚಯಗಳಾಗ್ತವೆ, ಹೊಸ ಕುಟುಂಬಗಳ ಪರಿಚಯ ಆಗ್ತದೆ, ನಾನಾ ರೀತಿಯ ಒಂದು ಜನರ ಸೇವೆಗಳನ್ನು ಮಾಡ್ತಾರೆ, ಆಹಾರವನ್ನು ಕೊಡ್ತಾರೆ. ಇಂಥ ಎಲ್ಲ ಅನುಕೂಲತೆಗಳನ್ನು ನಾವು ಅನುಭವಿಸ್ತಾ ಅನುಭವಿಸ್ತಾ ಭಗವಂತನ ಒಂದು ದರ್ಶನಕ್ಕಾಗಿ ನಾವು ಹೊರಟಿದ್ದೀವಿ. ಇದು ಅತ್ಯಂತ ಖುಷಿಕರವಾದಂಥ ಒಂದು ಪ್ರಯಾಣ ಅಂತ ನನಗನ್ನಿಸ್ತಾ ಇದೆ. ಅದೇ ಥರ ನಾವು ನಮ್ಮ ಪ್ರಾಪಂಚಿಕ ಸುಖ ಅಂದರೆ ನಾನು, ನಂದು, ನನ್ನ ಕುಟುಂಬ, ನನ್ನ ಮಕ್ಕಳು, ಇದರಲ್ಲಿನೇ ನಾವು ಬಿದ್ದು ತಳ ತೊಳಲಾಡ್ತಾ ಇದ್ದೀವಿ. ಇದು ಒಂಥರ ಸುಂಬಳದಲ್ಲಿ ನೊಣ ಅಂತ ಹೇಳ್ತಾರೆ ಕನ್ನ ಹಳ್ಳಿ ಹಳ್ಳಿ ಭಾಷೆಯಲ್ಲಿ. ಆ ಥರ ನಮ್ಮ ಜೀವನ ಆಗಿದೆ. ಆ ಒಂದು ಜೀವನದಿಂದ ಹೊರಗೆ ಬಂದಾಗ ಈ ಒಂದು ಪಾದಯಾತ್ರೆಯ ಅನುಕೂಲತೆ, ಅದರ ಲಾಭ ನಮಗೆ ಸಿಗ್ತದೆ. ಅದನ್ನು ನಾನು ಅನುಭವಿಸ್ತಾ ಇದ್ದೀನಿ. ಆ ಕಾರಣದಿಂದ ಭಕ್ತಿ ಎಲ್ಲರಲ್ಲಿ ಒಂದು ನಾನು ಕೇಳ್ಕೊಳ್ಳೋದೇನಂತಂದ್ರೆ, ನಮ್ಮ ಜೀವನದಲ್ಲಿ ಒಂದು ಸರಿ ಆದರೂ ನಾವು ಪಾದಯಾತ್ರೆಯನ್ನು ಮಾಡಬೇಕು. ಒಂದು ಸಾರಿ ಪಾದಯಾತ್ರೆ ಮಾಡಿದಾಗ ಆ ಪಾದಯಾತ್ರೆ ಅನುಭವ ಏನು ಅಂತೇಳಿ ನಮಗೆ ಗೊತ್ತಾಗ್ತದೆ. ಆ ಉದ್ದೇಶದಿಂದ ಬಂಧುಗಳೇ, ನೀವೆಲ್ಲರೂ ಕೂಡ ಸಾಧ್ಯವಾದಲ್ಲಿ ನೀವು ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಿ, ಅದರ ಒಂದು ಅನುಭವವನ್ನು ಪಡೀರಿ. ಆನಂತರ ನಿಮ್ಮ ಇಷ್ಟ ದೇವತೆಗಳಿಗೇ ನೀವು ಪಾದಯಾತ್ರೆ ಹೋಗಿ. ಎಲ್ಲರೂ ಚಿ ಚಿದಂಬರೇಶ್ವರ ಪಾದಯಾತ್ರೆನೇ ಅಂತಲ್ಲ, ನಿಮ್ಮ ಮನಸ್ಸಿಗೆ ಯಾವುದು ಒಳ್ಳೇದನ್ನಿಸ್ತದ ಆ ದೇವರ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ನೀವು ಅದರ ಆನಂದದ ಕ್ಷಣಗಳನ್ನು ಅನುಭವಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ರಿಗೂ ಆ ಭಗವಂತ ಕರುಣೆಯನ್ನು ಕಲ್ಪಿಸಲಿ ಮತ್ತು ಈ ಒಂದು ಆ ಪಾದಯಾತ್ರೆನ ಆಯೋಜಕನ ಮಾಡಿದಂಥ ಎಲ್ರಿಗೂ ಕೂಡ ಆ ಭಗವಂತ ಒಂದು ಕರುಣೆಯನ್ನು ತೋರಿಸಲಿ, ತನ್ನ ಒಂದು ಅನುಗ್ರಹವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಇವತ್ತಿನ ಅನಿಸಿಕೆಯನ್ನು ತಮ್ಮೆಲ್ಲರೆದುರಿಗೆ ವ್ಯಕ್ತಪಡಿಸಿದ್ದೀನಿ. ಇದು ನಿಮಗೆ ಒಳ್ಳೇದನ್ನಿಸಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.